ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಈ ರೀತಿಯ ಸಾರ್ವತ್ರಿಕ ಸತ್ಯಗಳನ್ನ ಎಂಟುನೂರು ವರ್ಷಗಳ ಹಿಂದೆ ಸಾರಿದಂತಹ ಬಸವಾದಿ ಶರಣರನ್ನ ಎನ್ನ ಋಣ್ಮನದಲ್ಲಿ ಸ್ಮರಿಸುತ್ತಾ, ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವ ಚಾಮರಾಜನಗರ ಸಿದ್ದಮಲ್ಲೇಶ್ವರ ವಿರಕ್ತ ಮಠದ ಅಧ್ಯಕ್ಷರಾದಂತಹ ನಿರಂಜನ ಪ್ರಣವ ಸ್ವರೂಪ ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರ ಅಡಿಕಾವಲಿಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಒಂದು ಸುಂದರ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸ್ನೇಹಿತರು, ಪಿ ಯು ಉಪನಿರ್ದೇಶಕರಾದಂತಹ ಕೋಡಿಮನೆ ಮಂಜೂರವರೇ, ಉದ್ಘಾಟನೆಯನ್ನ ಮಾಡಿಕೊಟ್ಟಂತಹ ಸ್ನೇಹಿತರು, ನಗರಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದಂತಹ ಮುನ್ನಾ ಅವರೇ, ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅತ್ಯಂತ ಅಭಿನಂದನೀಯ ಮತ್ತೆ ಅನುಕರಣೀಯವಾದಂತಹ ಬದುಕನ್ನ ಸಾರ್ವಜನಿಕವಾಗಿ ಮತ್ತೆ ವೃತ್ತಿ ಜೀವನದಲ್ಲಿ ನಡ್ಕೊಂಡಂತಹ ನಮ್ಮ ಹಿರಿಯರು ಪೂಜ್ಯರು ಆದಂತಹ ಎಂ ಪಿ ರಾಜಣ್ಣವರೇ, ಮತ್ತೆ ಕಾರ್ಯಕ್ರಮದ ಭಾಗವಾಗಿ ಉಪಸ್ಥಿತರಿರುವ ಎಲ್ಲ ಹಿರಿಯರೇ, ಸನ್ಮಿತ್ರರೇ, ಬಂಧುಗಳೇ, ಮತ್ತೆ ಕಲಾ ಪ್ರೇಕ್ಷಕರೇ, ಚೇತನ ಕಲಾ ತಂಡದವರೇ, ಮತ್ತೆ ಕಾರ್ಯಕ್ರಮಕ್ಕೋಸ್ಕರ ಬಹಳಷ್ಟು ಶ್ರಮ ಪಟ್ಟಂತಹ ಬಸವರಾಜು ಮತ್ತೆ ಕುಮಾರ್ ಮತ್ತೆ ಬಳಗದವರೇ, ಎಲ್ಲರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ನನಗೆ ಐದೇ ನಿಮಿಷ ಕಾಲಾವಕಾಶ ಇದೆ, ಅದರಲ್ಲಿ ಎರಡು ನಿಮಿಷ ಮುಗಿದೋಗಿದೆ. ಎಂ ಪಿ ರಾಜಣ್ಣ ಕಲಾಕ್ಷೇತ್ರದಲ್ಲಿ ಒಂದು ದಂತಕಥೆ ಅಂತಂದ್ರೆ ತಪ್ಪಾಗಲಾರದು. ಕಾರಣ ಇಷ್ಟೇ, ಕಲೆಯನ್ನ ಯಾವತ್ತೂ ಅವರು ಆಡಂಬರದ ಅಥವಾ ಒಂದು ವೈಭವದ ಒಂದು ವಿಚಾರವಾಗಿ ತಗೊಳ್ಳೇ ಇಲ್ಲ ಅವರು. ಅದರಲ್ಲಿ ಒಂದು ರೀತಿ ಅಂತರ್ಗತ ಆದಂತವರು ಅವರು. ಮತ್ತೆ ಎಲ್ಲವೂ ಕೂಡ ಅವರು ಕಲೆಯ ವಿಚಾರ ಬಂದಾಗ ಭಕ್ತಿ ಭಾವದಿಂದ ನಡ್ಕೊಂಡಂತವರು. ಒಂದು ನೂರಾರು ಪ್ರಯೋಗವನ್ನ ನಾರದ ಒಂದೇ ಪಾತ್ರದಲ್ಲಿ ಮಾಡಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲಿ ನೋಡುವಾಗಲೂ ಕೂಡ ಒಂದು ವಿನೂತನವಾದಂತಹ ಒಂದು ಒಂದು ಪ್ರಯೋಗವನ್ನ ಪ್ರತಿ ನಾಟಕದಲ್ಲೂ ಮಾಡಿದಂತವರು ಎಂ ಪಿ ರಾಜಣ್ಣವರು. ಎಂ ಪಿ ರಾಜಣ್ಣವರು ಹೇಗೆ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಪೌರಾಣಿಕ ವಿಚಾರ, ಪೌರಾಣಿಕ ನಾಟಕದ ವಿಚಾರದಲ್ಲಿ ಬಂದಾಗ ನಾವು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಚಾಮರಾಜನಗರದ ಇತಿಹಾಸದಲ್ಲಿ ಮರೆಯಲಿಕ್ಕಾಗದೇ ಇರತಕ್ಕಂತಹ ವ್ಯಕ್ತಿ. ತದನಂತರದಲ್ಲಿ ಈ ಜಿಲ್ಲೆಯಲ್ಲಿ ಅವರದೇ ರೀತಿಯಲ್ಲಿ ಎಲೆಮರೆ ಕಾಯಿಯಂತಹ ಕೆಲಸ ಮಾಡಿದಂತಹ ಹಲವಾರು ಜನ ಮಹನೀಯರಿದ್ದಾರೆ. ಅದರಲ್ಲಿ ಎಂ ಪಿ ರಾಜಣ್ಣ ಅವರು ಕೂಡ ಒಬ್ರು. ಬದನವಾಡ ಶಾಸ್ತ್ರಿಗಳಿರ್ಬೋದು, ನಮ್ಮ ನಡುವೆ ಇರ್ತಕ್ಕಂತಹ ಗೌಡಗೆರೆ ಮಹಾದೇವಪ್ಪನವರ ಮುಂದೆ ಪ್ರೇಕ್ಷಕರ ಗ್ಯಾಲರಿಯಲ್ಲಿದ್ದಾರೆ. ಅವರು ಬೇಡರ ಕಣ್ಣಪ್ಪ ನಾಟಕ ಮಾಡತಕ್ಕಂತಹ ಸಂದರ್ಭದಲ್ಲಿ ಅವರೆಲ್ಲರ ಪಾತ್ರವನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಮತ್ತೆ ಅದನ್ನ ಅನುಭವಿಸಿದ್ದೀನಿ. ಮತ್ತೆ ರಾಜಣ್ಣವರ ನಾಟಕವನ್ನ ಬಹಳ ಬಹಳ ಅಂದ್ರೆ ಅವ್ರಿಗೆ ನಾನು ಅವರಿಗೆ ಅಭಿನಂದನೆಯನ್ನ ನಾವು ಯಾವ ಪ್ರಮಾಣದಲ್ಲಿ ಸಲ್ಲಿಸಿದ್ರು ಕೂಡ ಅದು ಅತ್ಯಂತ ಕಡಿಮೆ. ಆ ರೀತಿಯಾಗಿ ಕಲಾಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಂತವರು ಎಂ ಪಿ ರಾಜಣ್ಣವರು. ನಮಗೆ ಈ ಜಿಲ್ಲೆಗೆ ಒಂದು ಪೌರಾಣಿಕ ವಿಭಾಗದಲ್ಲಿ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಬರಲಿಕ್ಕೆ ಕಾರಣೀಭೂತರಾದಂಥದ್ದು ಈ ಜಿಲ್ಲೆಯ ಜನರಿಗೆ ಮತ್ತೆ ಈ ಜಿಲ್ಲೆಗೆ ರಾಜಣ್ಣವರು ಸದಾಕಾಲ ಚಿರಸ್ಥಾಯಿಯಾಗಿ ಉಳಿತಾರೆ. ಬದುಕಾಗಿರ್ಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ರಾಜಣ್ಣನವರ ಬದುಕು ಸಾರ್ವಜನಿಕವಾಗಿಯೂ ಮತ್ತೆ ವೈಯಕ್ತಿಕವಾಗಿಯೂ ಮತ್ತೆ ವೃತ್ತಿ ರಂಗಭೂಮಿಯ ಕಲಾವಿದರಾಗಿಯೂ ಸದಾಕಾಲ ಅಭಿನಂದನೀಯ ಮತ್ತೆ ಅನುಕರಣೀಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಅವರ ಬಗ್ಗೆ ಮಾತನಾಡಲಿಕ್ಕೆ ಸಾಕಷ್ಟಿದೆ. ರಾಜ್ಕುಮಾರ್ ಅಂತಹ ಕಲಾವಿದರು ಇರ್ಬೋದು, ಮತ್ತೆ ಬದನವಾಳ ಶಾಸ್ತ್ರಿಗಳು ಇರ್ಬೋದು, ಅಂತಹವ್ರ ಜೊತೆ ಎಲ್ಲ ಒಂದು ಒಡನಾಟವನ್ನ ಇಟ್ಕೊಂಡಿದ್ದಂಥವ್ರು. ಮತ್ತೆ ಬೇರೆಯವರು ಪಾತ್ರ ಮಾಡುವಾಗ ಮಹಾನ್ ಕಲಾವಿದರುಗಳದ್ದೇನೆಂದ್ರೆ ಅವರು ನೋಡಕ್ ಹೋಗಲ್ಲ. ಆದ್ರೆ ರಾಜಣ್ಣವರು ಬೇರೆ ಯಾರಾದ್ರೂ ಪಾತ್ರ ಮಾಡ್ತಾ ಇದ್ರೆ, ಒಂದು ನಾಟಕ ಆಗ್ತಾ ಇದೆ ಅಂತಂದ್ರೆ ತಮ್ಮ ಸಮಯ ತಾವು ಎಷ್ಟೇ ಮೇಲೆ ಬೆಳೆದಿದ್ರು ಕೂಡ ವೃತ್ತಿ ರಂಗಭೂಮಿಯಲ್ಲಿ ಬೇರೆಯವರು ಹೇಗೆ ಪಾತ್ರ ಮಾಡ್ತಾರೆ ಅಂತೇಳಿ ನೋಡಿ ಕಲಿಯುವಂತಹ ಒಂದು ಉದಾತ್ತ ಗುಣವನ್ನ ಮೈಗೂಡಿಸಿಕೊಂಡಂತವರು ಎಂ ಪಿ ರಾಜಣ್ಣವರು. ಹಾಗಾಗಿನೇ ಅವ್ರಿಗೆ ಅವರು ಒಂದು ಅರ್ಜಿ ಕೊಟ್ಟವರಲ್ಲ, ಅಥವಾ ಯಾವ ರಾಜಕಾರಣಿ ಹಿಂದೆ ಯಾವತ್ತೂ ಒಂದು ನಿಮಿಷನೂ ಕೂಡ ಓಲೈಸಿಕೊಂಡು ಕಾಲ ಕಳೆದಂತವರಲ್ಲ. ಬಹಳ ಒಂದು ರೀತಿ ಎಷ್ಟು ಸರಳ ವ್ಯಕ್ತಿತ್ವ ಅಂತಂದ್ರೆ ಅದನ್ನ ನಾವು ನಮ್ಮ ಮಾತುಗಳಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾವತ್ತೂ ಅರ್ಜಿ ಕೊಟ್ಟಿಲ್ಲ ಇದಕ್ಕೋಸ್ಕರ ಕೂಡ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಅವ್ರಿಗೆ ಕಾಲ್ ಮಾಡಿದಾಗ ನನಗೆ ಆಶ್ಚರ್ಯ ಇದು, ನಿಜವ ಇದು ಅಂತೇಳಿ ಸುಮ್ಮನೆ ತಟಸ್ಥವಾಗಿದ್ರಂತೆ. ಆಮೇಲೆ ಈ ಜಿಲ್ಲೆಯ ಉಪನಿರ್ದೇಶಕರು ಅವ್ರ ಮನೆಗೆ ಬಂದ ಮೇಲೆ ನಿಮ್ಮ ಹತ್ರ ಏನೇನಿದೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ ಅಂತಂದ ಮೇಲೆ ಅವರೆಲ್ಲ ಒಂದ್ ಕಡೆ ನಿಜ ಆಯ್ಕೆ ಆಗಿತ್ತು. ಈ ರೀತಿಯಾಗಿ ಒಂದು ಒಂದು ನಿಜವಾಗಿ ಅವ್ರಿಗೆ ಸಂದಿರ್ತಕ್ಕಂತಹ ಒಂದು ಪ್ರಶಸ್ತಿ ಏನಿದೆ, ಇದು ಈ ಜಿಲ್ಲೆಯ ಕಲಾವಿದರಿಗೆ ಸಲ್ಲಬೇಕಾದಂತಹ ಪ್ರಶಸ್ತಿ. ಮತ್ತೆ ಈ ಜಿಲ್ಲೆಯಲ್ಲಿ ನಾನು ಕೂಡ ಒಬ್ಬ ಸಾರ್ವಜನಿಕನಾಗಿ ಬಹಳ ಹೆಮ್ಮೆ ಆಗ್ತಾ ಇದೆ. ಇಡೀ ಜಿಲ್ಲೆ ಇವತ್ತು ಖುಷಿ ಪಡಬೇಕು. ರಾಜಣ್ಣವರಿಗೆ ನಾವು ಕೂಡ ವೈಯಕ್ತಿಕವಾಗಿ ಸಂತೆಮರಳ್ಳಿ ಭಾಗದಲ್ಲಿ ಒಂದು ಒಂದು ಅತ್ಯಂತ ಅಭಿನಂದನೀಯ ಮತ್ತು ಅನುಕರಣೀಯವಾದಂತಹ ಒಂದು ಸಮಾರಂಭವನ್ನ ಏರ್ಪಡಿಸಿ ರಾಜ್ಯ ಮಟ್ಟದ ವೃತ್ತಿ ರಂಗಭೂಮಿ ಕಲಾವಿದರು ಜಯಶ್ರೀ ಅವರು, ಬಿ ಜಯಶ್ರೀ ಅವರು ಇರ್ಬೋದು, ಮಂಡ್ಯ ರಮೇಶ್ ಅಂತ ಇರ್ಬೋದು, ಅಂತಹವರನ್ನು ಕರೆಸಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಸಂತೆಮರಳ್ಳಿ ಭಾಗದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಹಲವಾರು ಸ್ನೇಹಿತರೊಟ್ಟಿಗೆ ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಬಯಸ್ತಾ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಚೇತನ ಕಲಾವಾಹಿನಿಯ ಬಳಗದವರಿಗೆ, ಉಪಸ್ಥಿತ ಉಪಸ್ಥಿತರೆಲ್ಲರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಗುರು ಬಸವೇಶ್ವರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.